ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಪರಮಶಿವನ 10 ಅವತಾರಗಳ ಬಗ್ಗೆ ಸುಮಾರು ಜನಕ್ಕೆ ತಿಳಿದೇ ಇಲ್ಲ. ಅದರದ್ದೊಂದು ಈ ವಿಡಿಯೋ ಆಗಿರುತ್ತೆ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. 10 ಅವತಾರಗಳ ಜೊತೆಗೆ ಯಾವ್ಯಾವ ಅವತಾರ, ಅದರದ್ದು ವಿಶೇಷ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶಿವನ ಈ 10 ಅವತಾರಗಳ ಬಗ್ಗೆ 90% ಹೆಚ್ಚಿನ ಜನರಿಗೆ ತಿಳಿದೇ ಇಲ್ಲ ಅಂತ ಹೇಳ್ಬೋದು. ಶಿವನು ಬ್ರಹ್ಮಾಂಡದ ಕಲ್ಯಾಣಕ್ಕಾಗಿ, ದುಷ್ಟಶಕ್ತಿಗಳ ವಿನಾಶಕ್ಕಾಗಿ ಸಾಕಷ್ಟು ಅವತಾರಗಳನ್ನು ಅಥವಾ ರೂಪಗಳನ್ನು ತೆಗೆದುಕೊಂಡಿದ್ದಾನೆ. ಶಿವನ ನಾನಾ ಅವತಾರಗಳಲ್ಲಿ ಕೆಲವೊಂದು ಅವತಾರಗಳು ಚಿರಪರಿಚಿತವಾಗಿದ್ದರೆ, ಇನ್ನು ಕೆಲವೊಂದು ಅವತಾರಗಳ ಬಗ್ಗೆ ಅದೆಷ್ಟೋ ಜನರಿಗೆ ತಿಳಿದೇ ಇಲ್ಲ. ಶಿವನ ಯಾವೆಲ್ಲ ಅವತಾರಗಳು ಎಲ್ಲರಿಗೂ ತಿಳಿದಿಲ್ಲ ಗೊತ್ತೇ? ತುಂಬ ಕಡಿಮೆ ಜನರಿಗೆ ಮಾತ್ರ ತಿಳಿದಿರುವ ಶಿವನ ಅವತಾರಗಳು ಇವು. ಸೃಷ್ಟಿಯ ವಿನಾಶಕನೇ ಎಂದು ಕರೆಯಲಾಗುವ ದೈವಿಕ ರಹಸ್ಯದ ಸಾಕಾರ ರೂಪವಾದ ಶಿವನನ್ನು ನಟರಾಜ, ಮಹಾದೇವ ಮತ್ತು ರುದ್ರನಂತಹ ಪ್ರಸಿದ್ಧ ರೂಪಗಳ ಮೂಲಕ ಪೂಜಿಸಲಾಗುತ್ತದೆ. ಅದ್ಯಾಗೋ ಹಿಂದೂ ಧರ್ಮ ಗ್ರಂಥಗಳು ಮತ್ತು ಮೌಖಿಕ ಸಂಪ್ರದಾಯಗಳು ಶಿವನ ಹಲವಾರು ಅವತಾರಗಳ ಬಗ್ಗೆಯೂ ಮಾತಾಡುತ್ತವೆ. ಪ್ರತಿಯೊಂದು ಆಳವಾದ ಸಾಂಕೇತಿಕ ಅರ್ಥಗಳು, ಬ್ರಹ್ಮಾಂಡದ ಉದ್ದೇಶಗಳು ಮತ್ತು ಆಧ್ಯಾತ್ಮಿಕ ಬೋಧನೆಗಳನ್ನು ಹೊಂದಿದೆ. ಈ ಅಪರೂಪದ ಅವತಾರಗಳು ಶಿವನ ತ್ರಿಮೂರ್ತಿಗಳಲ್ಲಿ ಕೇವಲ ವಿನಾಶಕ್ಕಲ್ಲ, ಬದಲಾಗಿ ಸಮಯ ಮತ್ತು ಸ್ಥಳದಾದ್ಯಂತ ಜೀವಿಗಳನ್ನು ಮಾರ್ಗದರ್ಶನ ಮಾಡಲು, ಪರೀಕ್ಷಿಸಲು ಮತ್ತು ಉನ್ನತೀಕರಿಸಲು ವಿವಿಧ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾನೆ ನಮ್ಮ ಪರಮಶಿವ. ಈ ರೂಪಗಳ ಮೂಲಕ ಅವನು ಭಕ್ತರಿಗೆ ಶಿಕ್ಷಕ, ರಕ್ಷಕ ಮತ್ತು ಬ್ರಹ್ಮಾಂಡ ನಿಯಂತ್ರಕನಾಗಿದ್ದಾನೆ ಎಂಬುದನ್ನು ನಮಗೆ ನೆನಪಿಸುತ್ತದೆ. ಕಡಿಮೆ ಜನರಿಗೆ ತಿಳಿದಿರುವ ಶಿವನ ಆ ರೂಪಗಳು ಯಾವುವು ಎಂಬುದನ್ನು ಇಲ್ಲಿ ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ವೀರಭದ್ರ ಅವತಾರ. ವೀರಭದ್ರನು ಶಿವನ ಅತ್ಯಂತ ಭಯಾನಕ ಮತ್ತು ವಿನಾಶಕಾರಿ ರೂಪಗಳಲ್ಲಿ ಒಂದಾಗಿದೆ. ವೀರಭದ್ರನು ಶಿವನ ಮೂರನೇ ಕಣ್ಣಿನಿಂದ ಸೃಷ್ಟಿಯಾದವನು ಎಂದು ಹೇಳಲಾಗುತ್ತದೆ. ಸತೀದೇವಿಯು ತನ್ನ ತಂದೆಯ ದಕ್ಷನ ಯಜ್ಞದಲ್ಲಿ ತನ್ನನ್ನು ತಾನೇ ಬಲಿಯಾಗಿ ನೀಡಿದಾಗ ಶಿವನು ಕೋಪದಿಂದ ಈ ರೂಪವನ್ನು ಪಡೆದನು. ವೀರಭದ್ರನು ಕೋಪದಿಂದ ಉಗ್ರ ಸೈನ್ಯದೊಂದಿಗೆ ಯಜ್ಞಕ್ಕೆ ಇಳಿದು ತನ್ನ ಹಾದಿಯಲ್ಲಿರುವ ಎಲ್ಲವನ್ನೂ ನಾಶ ಮಾಡಿದನು ಮತ್ತು ಅಂತಿಮವಾಗಿ ದಕ್ಷನ ಶಿರಚ್ಛೇದ ಮಾಡಿದನು. ವೀರಭದ್ರನು ನೀತಿವಂತ, ಕೋಪಿಷ್ಠ, ದೈವಿಕ ನ್ಯಾಯ ಮತ್ತು ಅಧರ್ಮವನ್ನು ನಾಶ ಮಾಡಲು ಅಗತ್ಯವಾದ ಉರಿಯುತ್ತಿರುವ ಶಕ್ತಿಯನ್ನು ಸಂಕೇತಿಸುತ್ತಾನೆ.
ಧರ್ಮವನ್ನು ಉಲ್ಲಂಘಿಸಿದಾಗ ದೈವತ್ವಕ್ಕೂ ಸಹನೆಗೆ ಮಿತಿಯಿದೆ ಎಂದು ಅವನು ಕಲಿಸುತ್ತಾನೆ ನಮ್ಮ ಪರಮಶಿವನು ವೀರಭದ್ರ ಅವತಾರದಲ್ಲಿ. ಇನ್ನು ಎರಡನೇ ಅವತಾರ ಬಂದು ಭೈರವ. ವಿಶೇಷವಾಗಿ ಕಾಲಭೈರವ ರೂಪದಲ್ಲಿ ಭೈರವ ಶಿವನ ಭಯಾನಕ ರೂಪವಾಗಿದ್ದರೂ ಅದು ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ. ಬ್ರಹ್ಮನು ತಾನೇ ಮೊದಲು ಶಿವಲಿಂಗದ ಅಂತ್ಯ ಮತ್ತು ಆರಂಭವನ್ನು ನೋಡಿದ್ದಾನೆ ಎಂದು ಸುಳ್ಳು ಹೇಳಿದಾಗ ಶಿವನು ಭೈರವ ರೂಪ ತೆಗೆದುಕೊಳ್ಳುತ್ತಾನೆ. ಈ ರೂಪದಲ್ಲಿ ಶಿವನು ಬ್ರಹ್ಮನ ಒಂದು ತಲೆಯನ್ನು ಸಹ ಕತ್ತರಿಸುತ್ತಾನೆ ನಮ್ಮ ಪರಮಶಿವನು ಭೈರವ ರೂಪದಲ್ಲಿ. ಇನ್ನು ಮೂರನೇ ಅವತಾರ ಬಂದು ಪಿಪ್ಲಾದ ಅವತಾರ. ಬ್ರಹ್ಮಾಂಡದಲ್ಲಿ ಶನಿಯಿಂದ ಸೃಷ್ಟಿಯಾದ ತೊಂದರೆಗಳನ್ನು ದೂರ ಮಾಡುವುದಕ್ಕಾಗಿ ಶಿವನು ಪಿಪ್ಲಾದ ಅವತಾರಗಳನ್ನು ತೆಗೆದುಕೊಳ್ಳುತ್ತಾನೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಪಿಪ್ಲಾದ ಅಕಾಲಿಕ ಮರಣವನ್ನು ಸೂಚಿಸುವ ಕೆಟ್ಟ ಗ್ರಹಗಳ ಜೋಡಣೆಯಲ್ಲಿ ಜನಿಸಿದನು. ಆದಾಗ್ಯೂ ಅವನು ಆಳವಾದ ತಪಸ್ಸು ಮಾಡಿದನು ಮತ್ತು ಶಿವನ ಅನುಗ್ರಹವನ್ನು ಆಹ್ವಾನಿಸಿದನು. ಅಂತಿಮವಾಗಿ ಶನಿಯನ್ನು ಎದುರಿಸಲು ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದನು. ಶನಿಯು ಪಿಪ್ಲಾದನ ಬಳಿ ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿದನು. ಯಾರು ಪಿಪ್ಲಾದನನ್ನು ಪೂಜಿಸುತ್ತಾರೋ ಅವರು ಶನಿ ದೋಷದಿಂದ ಪರಿಹಾರವನ್ನು ಸಹ ಪಡೆದುಕೊಳ್ಳುತ್ತಾರೆ. ಅದಕ್ಕೆ ಹೇಳೋದು, ಶನಿ ಮಹಾತ್ಮ ದೋಷ ಇರುವಾಗ ಈಶ್ವರನ ಪರಶಿವನ ದೇವಸ್ಥಾನಕ್ಕೆ ಹೋದರೆ ಶನಿ ಮಹಾತ್ಮ ದೋಷಗಳೆಲ್ಲ ಕಳೆದು ಹೋಗುತ್ತೆ. ಈ ಪಿಪ್ಲಾದ ರೂಪದಲ್ಲಿರುವ ನಮ್ಮ ಪರಶಿವನ ರೂಪ ಅಂತೂ. ಇನ್ನು ನಾಲ್ಕನೇ ಅವತಾರ ಬಂದು ಯತಿನಾಥ ಅವತಾರ. ಒಮ್ಮೆ ಶ್ರೀಮಂತ ಮತ್ತು ಧರ್ಮನಿಷ್ಠ ವ್ಯಾಪಾರಿ ತನ್ನ ಭಕ್ತಿಯ ಬಗ್ಗೆ ಅತಿಯಾದ ದುರಹಂಕಾರವನ್ನು ಹೊಂದಿದ್ದನು. ಅವನನ್ನು ಪರೀಕ್ಷಿಸಲು ಶಿವನು ಯತಿನಾಥ ಎಂಬ ವಿನಮ್ರ ತಪಸ್ವಿ ರೂಪವನ್ನು ತೆಗೆದುಕೊಂಡು ವ್ಯಾಪಾರಿಯ ಮನೆಗೆ ಬಂದನು. ವ್ಯಾಪಾರಿ ಯತಿನಾಥನನ್ನು ಅವಮಾನಿಸಿ ಅವನನ್ನು ದೂರವಿಟ್ಟನು. ಸ್ವಲ್ಪ ಸಮಯದ ನಂತರ ವ್ಯಾಪಾರಿ ತನ್ನ ಎಲ್ಲ ಸಂಪತ್ತನ್ನು ಕಳೆದುಕೊಂಡನು. ತನ್ನ ತಪ್ಪನ್ನು ಅರಿತುಕೊಂಡನು. ಅವನು ಪಶ್ಚಾತ್ತಾಪಪಟ್ಟು ಶಿವನ ಬಳಿ ಕ್ಷಮೆಯಾಚಿಸಿದನು. ಯತಿನಾಥ ಅವತಾರದಲ್ಲಿ ಧರ್ಮನಿಷ್ಠವನ್ನು ವ್ಯಾಪಾರಿಗೆ ಪರಮಶಿವನು ಕಲಿಸಿದನು. ಇನ್ನು ಐದನೇ ಅವತಾರ ಬಂದು ಗೃಹಪತಿ. ಈ ರೂಪದಲ್ಲಿ ಶಿವನು ಗೃಹಪತಿಯಾಗಿ ಧರ್ಮನಿಷ್ಠ ಬ್ರಾಹ್ಮಣ ದಂಪತಿಗಳಿಗೆ ಜನಿಸಿದನು. ಗೃಹಪತಿ ಗ್ರಹದೋಷಗಳಿಂದಾಗಿ ಮರಣವನ್ನು ಎದುರಿಸಿದಾಗ ಅವನು ತೀವ್ರ ತಪಸ್ಸನ್ನು ಕೈಗೊಂಡನು ಮತ್ತು ಅಂತಿಮವಾಗಿ ಶಿವನ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡನು.
ನಂತರ ಶಿವನು ಅವನ ಮುಂದೆ ಕಾಣಿಸಿಕೊಂಡು ಅವನನ್ನು ಆಶೀರ್ವಾದಿಸಿದನು. ಅವನು ದೋಷಗಳನ್ನು ತೆಗೆದುಹಾಕುವುದಲ್ಲದೆ ಅವನನ್ನು ಗೃಹ ಧರ್ಮ ಮತ್ತು ಆಧ್ಯಾತ್ಮಿಕ ಶಿಸ್ತಿನ ಸಂಕೇತವನ್ನಾಗಿ ಮಾಡಿದನು. ಗೃಹಪತಿ ಭೌತಿಕ ಕರ್ತವ್ಯಗಳು ಮತ್ತು ಆಧ್ಯಾತ್ಮಿಕ ಜೀವನದ ಸಾಮರಸ್ಯವನ್ನು ಪ್ರತಿನಿಧಿಸುತ್ತಾನೆ. ಪ್ರಾಮಾಣಿಕ ಭಕ್ತಿಯ ಮೂಲಕ ಗೃಹಸ್ಥರು ಸಹ ದೈವಿಕ ಅನುಗ್ರಹವನ್ನು ಪಡೆಯಬಹುದು. ಈ ಗೃಹಪತಿಯ ಅವತಾರದಿಂದ ಪರಮಶಿವನು ಇದು ತೋರಿಸಿಕೊಟ್ಟಿದ್ದಾನೆ. ಇನ್ನು ಆರನೇ ಅವತಾರ ಬಂದು ವೃಷಭ ಅವತಾರ. ವೃಷಭ ಅವತಾರದಲ್ಲಿ ಶಿವನು ವೈರಾಗ್ಯವನ್ನು ಮತ್ತು ಧರ್ಮದ ಹಾದಿಯಲ್ಲಿ ಮಾನವೀಯತೆಯನ್ನು ಮಾರ್ಗದರ್ಶನ ಮಾಡಲು ಋಷಿಯ ರೂಪವನ್ನು ತೆಗೆದುಕೊಂಡನು. ಅವರ ಸರಳತೆ, ತಪಸ್ಸು ಮತ್ತು ಮುಕ್ತಿಯ ಆಂತರಿಕ ಮಾರ್ಗದ ತತ್ವಗಳನ್ನು ಕಲಿಸಿದನು. ಕೆಲವು ಸಂಪ್ರದಾಯಗಳು ಅವನನ್ನು ಜೈನ ತೀರ್ಥಂಕರ ಋಷಭ ದೇವನೊಂದಿಗೆ ಸಂಬಂಧಿಸಿ ಮಾತನಾಡುತ್ತದೆ. ಇದು ಶಿವನ ಸರ್ವವ್ಯಾಪಿ ಮಾರ್ಗದರ್ಶನವನ್ನು ವೃಷಭ ಅವತಾರ ಸಂಕೇತಿಸುತ್ತದೆ, ಪರಶಿವನ ಅವತಾರ. ಇನ್ನು ಏಳನೇ ಅವತಾರ ಬಂದು ಅಘೋರ. ಅಘೋರ ಕೇವಲ ಶಿವನ ಅವತಾರವಲ್ಲ, ಆದರೆ ಶಿವನ ಪಂಚಮುಖಗಳು ಎಂದು ಸಹ ಕರೆಯಲ್ಪಡುವ ಐದು ಮುಖಗಳಲ್ಲಿ ಒಂದಾಗಿದೆ. ಸ್ಮಶಾನ, ತೀವ್ರ ತಪಸ್ಸು ಮತ್ತು ಅಧೀನತೆಯೊಂದಿಗೆ ಸಂಬಂಧ ಹೊಂದಿರುವ ಅಘೋರನು ಅಹಂಕಾರದ ನಾಶ ಮತ್ತು ಸಂಪೂರ್ಣ ಶರಣಾಗತಿಯನ್ನು ಪ್ರತಿನಿಧಿಸುತ್ತಾನೆ. ತಾಂತ್ರಿಕ ಮತ್ತು ಅಘೋರಿಯ ಸಂಪ್ರದಾಯಗಳಲ್ಲಿ ಶುದ್ಧ ಮತ್ತು ಅಶುದ್ಧತೆಯ ನಡುವೆ ಯಾವುದೇ ವ್ಯತ್ಯಾಸವನ್ನು ನೋಡದ ದ್ವಂದ್ವವಲ್ಲದ ಅರಿವಿನ ಸಹಕಾರವಾಗಿ ಅವನು ಈ ಅಘೋರ ರೂಪದಲ್ಲಿ, ಅಂದರೆ ಪರಶಿವನು ಅಘೋರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇನ್ನು ಎಂಟನೇ ಅವತಾರ ಬಂದು ಪರಶಿವನ ಅವತಾರ ಕಿರಾತ ಅವತಾರ. ಕಿರಾತ ಅವತಾರ ಮಹಾಭಾರತದಲ್ಲಿ ಶಿವನು ಅರ್ಜುನನನ್ನು ಪರೀಕ್ಷಿಸಲು ಕಾಡು ಬೇಟೆಗಾರನ ರೂಪವನ್ನು ತೆಗೆದುಕೊಂಡಿರುವ ರೂಪವಾಗಿದೆ. ದೈವಿಕ ಆಯುಧಗಳನ್ನು ಪಡೆಯಲು ಅರ್ಜುನ ಧ್ಯಾನ ಮಾಡುತ್ತಿದ್ದಾಗ ಶಿವನು ತನ್ನ ಕಿರಾತ ರೂಪದಲ್ಲಿ ಯುದ್ಧದಲ್ಲಿ ಅವನಿಗೆ ಸವಾಲು ಹಾಕಿದನು. ಭೀಕರ ದ್ವಂದ್ವ ಯುದ್ಧದ ನಂತರ ಶಿವನು ತನ್ನ ಗುರುತನ್ನು ಬಹಿರಂಗಪಡಿಸಿದನು ಮತ್ತು ಅರ್ಜುನನಿಗೆ ಶಕ್ತಿಶಾಲಿ ಪಶುಪತಾಸ್ತ್ರವನ್ನು ನೀಡಿದನು ಈ ಕಿರಾತನ ಅವತಾರದಲ್ಲಿ ಪರಶಿವನು. ಇನ್ನು ಒಂಬತ್ತನೇ ಅವತಾರ ಬಂದು ದೂರ್ವಾಸು ಅವತಾರ.
ಅನಿರೀಕ್ಷಿತ ಕೋಪಕ್ಕೆ ಹೆಸರುವಾಸಿಯಾದ ದೂರ್ವಾಸನನ್ನು ಅನೇಕರು ಶಿವನ ಅವತಾರವೆಂದು ನಂಬುತ್ತಾರೆ. ಅವನ ಶಾಪಗಳು ಹೆಚ್ಚಾಗಿ ಸಾಗರ ಮಂಥನ ಸೇರಿದಂತೆ ಸಾಕಷ್ಟು ದೊಡ್ಡ ಬದಲಾವಣೆಗೆ ಕಾರಣವಾಗಿತ್ತು. ಅವನ ಕೋಪದ ಹೊರತಾಗಿಯೂ ಅವನು ಅನೇಕರಿಗೆ ವರಗಳು ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಸಹ ಆಶೀರ್ವದಿಸಿದ್ದಾನೆ ನಮ್ಮ ಈ ದೂರ್ವಾಸು ಅವತಾರದಲ್ಲಿ ಪರಶಿವನು. ಇನ್ನು ಕೊನೆಯದಾಗಿ 10ನೇ ಅವತಾರ ಬಂದು ಶರಭ ಅವತಾರ. ಭಗವಾನ್ ವಿಷ್ಣುವು ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ಕೊಲ್ಲಲು ಉಗ್ರ ನರಸಿಂಹ ರೂಪವನ್ನು ತೆಗೆದುಕೊಂಡ ನಂತರ ಯಾರೂ ಅವನನ್ನು ಶಾಂತಗೊಳಿಸಲು ಸಾಧ್ಯವಾಗಲಿಲ್ಲ. ಬ್ರಹ್ಮಾಂಡದ ಸಮತೋಲನವನ್ನು ಪುನಃಸ್ಥಾಪಿಸಲು ಶಿವನು ಅರ್ಧ ಸಿಂಹ ಮತ್ತು ಅರ್ಧ ಪಕ್ಷಿಯ ರೂಪವಾದ ಶರಭನಾಗಿ ಪ್ರಕಟವಾದನು. ಇದು ನರಸಿಂಹಗಿಂತ ಹೆಚ್ಚು ಶಕ್ತಿಶಾಲಿಯಾಗಿತ್ತು. ಶರಭನು ನರಸಿಂಹನನ್ನು ಅಪ್ಪುಗೆಯಲ್ಲಿ ಆವರಿಸಿದನು, ಅವನನ್ನು ಶಾಂತಗೊಳಿಸಿದನು ಮತ್ತು ಸೃಷ್ಟಿಯನ್ನು ಪುನಃಸ್ಥಾಪಿಸಿದನು. ದೈವಿಕ ಕೋಪವನ್ನು ಸಹ ನಿಯಂತ್ರಿಸಬೇಕು ಎಂಬುದನ್ನು ಶಿವನು ಈ ಶರಭ ಅವತಾರದಲ್ಲಿ ಜನರಿಗೆ ಕಲಿಸಿದನು. ನೋಡಿದ್ರಲ್ಲ, ಪರಶಿವನು ಲೋಕೋದ್ಧಾರಕ್ಕಾಗಿ 10 ಅವತಾರಗಳನ್ನು ತಾಳಿದ ವಿವಿಧ ರೂಪ ಹಾಗೆ ಅದರ ವಿವರ ಕೆಲವೊಂದು ಗೊತ್ತೂ ಇರುತ್ತೆ, ಕೆಲವೊಂದು ಗೊತ್ತಿಲ್ಲದೇ ಇರುತ್ತೆ ಈ ಅವತಾರಗಳಲ್ಲಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.